Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ನಿಮ್ಗೆ ಇವತ್ತಿನ ದಿವಸ ಕೊತ್ತಂಬರಿ ಸೊಪ್ಪಿನ ತೊಕ್ಕು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಇದು. ಇವಾಗ ಮಳೆಗಾಲ ಅಲ್ವಾ, ಕೊತ್ತಂಬರಿ ಸೊಪ್ಪು ಚೀಪು ಆಗಿದೆ ಮತ್ತು ತುಂಬ ಚೆನ್ನಾಗಿ ಬರ್ತಾ ಇದೆ. ಸ್ಮೆಲ್ಲಂತೂ ಭಾಳ ಚೆನ್ನಾಗಿದೆ. ಆ ತೊಕ್ಕು ಮಾಡಿ ಇಟ್ಕೊಂಡ್ರೆ ನೀವು ಎಷ್ಟು ದಿವಸ ಆದ್ರೂ ಫ್ರಿಜ್ಜಲ್ಲೂ ಬೇಡ, ಹೊರಗೆ ಇಟ್ಕೊಂಡು ಯೂಸ್ ಮಾಡ್ಬೋದು. ನೋಡಿ, ಅದಕ್ಕೆ ಬೇಕಾಗಿರೋದು ಚೆನ್ನಾಗಿ ತೊಳ್ಕೊಂಡಿದ್ದೀನಿ. 2 ಕಟ್ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ನಾನು ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡ್ತಾಯಿದ್ದೀನಿ. ನಿಮಗೆ ಬೇಕಾದರೆ ಒಣಮೆಣ್ಸಿನ್ಕಾಯು ಹಾಕ್ಬೋದು. ನಾನು ಇದು ಗ್ರೀನ್ ಇದೆಯಲ್ವ, ಅದಕ್ಕೆ ಗ್ರೀನೇ ಇರಲಿ ಅಂತ ಇದನ್ನು ತೊಗೊಂಡಿದ್ದೀನಿ. ಕಡಲೆಬೇಳೆ 2 ಸ್ಪೂನು, ಉದ್ದಿನಬೇಳೆ 2 ಸ್ಪೂನು, ಮತ್ತು ಬಿಳಿ ಎಳ್ಳು 2 ಸ್ಪೂನು, ಒಂದು ಸ್ವಲ್ಪ ಹುಣಸೆಹಣ್ಣು, ಅರಿಶಿನ, ಉಪ್ಪು, ಇಂಗು. ಇಷ್ಟು ಸಾಮಗ್ರಿ ಇದ್ದರೆ ನೀವು ತುಂಬ ಚೆನ್ನಾಗಿ ಕೊತ್ತಂಬರಿ ಸೊಪ್ಪಿನ ತೊಕ್ಕನ್ನು ರೆಡಿ ಮಾಡ್ಕೋಬೋದು. ಈ ಬಾಣಲಿಯಲ್ಲಿ ಈ ಥರ ಒಂದು ಸ್ವಲ್ಪ ಎಣ್ಣೆ ಕಾಯಕ್ಕಿಡಿ. ಒಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ನೀವು ನಿಧಾನವಾಗಿ ಫಸ್ಟು ಈ ಹುಣಸೆಹಣ್ಣು ಹಾಕ್ಕೊಂಡ್ಬಿಡಿ. ಅದು ಒಂಥರ ಎಣ್ಣೆಯಲ್ಲಿ ಕರ್ದಂಗೆ ಆಗಿಬಿಡತ್ತೆ. ಇದು ಚಪಾತಿ, ರೊಟ್ಟಿ, ದೋಸೆ, ಇಡ್ಲಿ ಎಲ್ಲದ್ರ ಜೊತೆಯಲ್ಲೂ. ಮತ್ತು ಅದೊಂದೇ ಅಲ್ಲ, ಇದ್ರದ್ದು ಉಪಯೋಗ ಏನು ಅಂದರೆ, ನೀವು ಪಲ್ಯಗಳು ಇದು ಮಾಡಿದಾಗ ಅದಕ್ಕೂ ಕೂಡ ಇದನ್ನು ನೀವು ಆರಾಮಾಗಿ, ಖಾರನೂ ಇರುತ್ತೆ ಮತ್ತು ಕೊತ್ತಂಬರಿ ಸೊಪ್ಪಿನ ಘಮ ಘಮ ಅಂತಲೂ ಇರುತ್ತೆ. ಇದನ್ನು ಒಂದು ಸ್ಪೂನ್ ಹಾಕ್ಕೊಂಡು ಬಳಸ್ಕೋಬೋದು. ನೋಡಿ, ಇದು ಹಾಕಿದ್ದಾದಮೇಲೆ ನಾನು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಅದು ಸ್ವಲ್ಪ ಎಣ್ಣೆಯಲ್ಲಿ ಹೀಗೆ ಬಾಡಿಸ್ದಂಗೆ ಆಗ್ತಾ ಇರುತ್ತಲ್ವ, ಆವಾಗಲೇ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಬಿಡಿ. ಇಲ್ದಿದ್ರೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ಸಿಡಿಯುತ್ತೆ. ಅದಕ್ಕೋಸ್ಕರ ನಾನು ಜೊತೆಯಲ್ಲೇ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕಿಬಿಡ್ತಾಯಿದ್ದೀನಿ. ಇದು ನೋಡೋಕ್ಕೆ ಇಷ್ಟೊಂದು ಕಾಣುತ್ತೆ, ಬೇಗ ಮೆತ್ತಗಾಗ್ಬಿಡತ್ತೆ. ನೀವು ಇವಾಗ ಏನಿಲ್ಲ, ಈ ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ಇದರಲ್ಲಿ ಬಾಡಿಸ್ಕೊಂಡ್ಬಿಡಿ. ಎಷ್ಟೊಂದಿತ್ತು ಕೊತ್ತಂಬರಿ ಸೊಪ್ಪು, ಆದರೆ ಇದನ್ನು ಬಾಣಲಿಯಲ್ಲಿ ಬಿಸಿ ಮಾಡಿದಾಗ ಎಷ್ಟು ಕಡಿಮೆ ಆಗೋಗಿದೆ. ಇದು ಈ ಥರ ನೀವು ಚೆನ್ನಾಗಿ ಹೀಗೆ ಮಾಡಿಕೊಂಡ್ಬಿಟ್ಟು ಅದು ಹಸಿ ವಾಸನೆ ಎಲ್ಲ ಹೋಗಿರುತ್ತೆ ಅದರದ್ದು. ಆವಾಗ ನೀವು ನಿಧಾನಕ್ಕೆ ಈ ಮಿಕ್ಸರ್ ಜಾರ್ಗೆ ಹಿಂಗೆ ಹಾಕ್ಕೊಂಡ್ಬಿಡಿ.
ಮಿಕ್ಸರ್ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಗ್ರೈಂಡ್ ಮಾಡುವಾಗಲೇ ನೀವು ಒಂದು ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ ಮತ್ತು ಒಂದು ಸ್ಪೂನು ಅರಿಶಿನ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ನೀವು ನೀರು ಹಾಕಬಾರ್ದು, ಅದೇ ಥರ ನೀವು ಗ್ರೈಂಡ್ ಮಾಡ್ಕೋಬೇಕು. ಎಷ್ಟು ನಿಮಗೆ ಬೇಕಾಗುತ್ತೋ, ಕೆಲವರು ಸ್ವಲ್ಪ ಕಡಿಮೆನೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ನುಣ್ಣಗೂ ಮಾಡ್ಕೊಳ್ಬೋದು. ಅಷ್ಟೊತ್ತಿಗೆ ಈ ಇದರೊಳಗೆ ನೀವು ಒಗ್ಗರಣೆಗೆ ಒಂದು 2-3 ಸ್ಪೂನ್ ಎಣ್ಣೆ ಹಾಕಿಬಿಟ್ಟು ರೆಡಿ ಇಟ್ಕೊಳ್ಳಿ. ಇದು ಗ್ರೈಂಡ್ ಆಗೋ ಹೊತ್ತಿಗೆ ಇದು ರೆಡಿ ಆಗುತ್ತೆ. ಇದು ಒಗ್ಗರಣೆಗೆ ಹಾಕ್ತಾಯಿದ್ದೀನಿ ನಾನು. ಕಡಲೆಬೇಳೆ, ಉದ್ದಿನಬೇಳೆ, ಬಿಳಿ ಎಳ್ಳು, ಇಂಗು ಎಲ್ಲನೂ ನಾನು ಒಗ್ಗರಣೆಗೆ ಯೂಸ್ ಮಾಡ್ತಾಯಿದ್ದೀನಿ. ಈ ಥರ ನೀರು ಹಾಕಿಲ್ಲ, ಏನೂ ಇಲ್ಲ. ಈ ಥರ ನಾನು ನಿಧಾನವಾಗಿ ಗ್ರೈಂಡ್ ಮಾಡ್ಕೊಂಬಿಟ್ಟಿದ್ದೀನಿ. ಅಷ್ಟೊತ್ತಿಗೆ ನಾವು ಎಣ್ಣೆ ಕಾಯಕ್ಕಿಟ್ಟಿದ್ವಲ್ಲ, ಅದು ಕಾದಿದೆ. ಅದಕ್ಕೆ ನಾನು ಸಾಸಿವೆ ಹಾಕಿದ್ದೀನಿ ಮತ್ತು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ಮತ್ತು ಅದು ಸ್ವಲ್ಪ ಇದು ಮಾಡ್ತಾ ಇರೋವಾಗಲೇ ನಾನು ನಿಮಗೆ ಇದೇನು ಅಂದರೆ ನೀವು ಯಾವಾಗ ಬೇಕಾದರೂ ಅನ್ನಕ್ಕೆಲ್ಲ ಕಲಿಸ್ಕೋಬೋದು. ಮತ್ತು ಪಲಾವು ಈ ಥರ ಎಲ್ಲ ಮಾಡಿದಾಗ ಕೂಡ ಇದನ್ನು ಒಂದೊಂದು ಸ್ಪೂನ್ ನೀವು ಹಾಕ್ಕೊಳ್ಬೋದು. ನಾನು ಅದಕ್ಕೆ ಕಡಲೆಬೇಳೆನೂ ಉದ್ದಿನಬೇಳೆನೂ ಎಲ್ಲ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ನೋಡಿ, ಇದು ಕೆಂಪು ಆಗ್ತಿರೋವಾಗಲೇ ನಾನು ಉದ್ದಿನಬೇಳೆನೂ ಹಾಕಿದ್ದೀನಿ. ಸ್ವಲ್ಪ ಕೆಂಪಾಗಿ ಬ್ರೌನ್ ಕಲರ್ ಬರೋ ಹಾಗೆ ಬಿಡಿ ಇದನ್ನು. ಬ್ರೌನ್ ಇದು ಆಗ್ತಾಯಿದೆ ಅಲ್ವಾ ಬೇಳೆ, ಆವಾಗಲೇ ನೀವು ಬಿಳಿ ಎಳ್ಳಿಟ್ಕೊಂಡಿದ್ವಲ್ಲ ಅದನ್ನು ಹಾಕ್ಬಿಡಿ ಇದಕ್ಕೆ. ಹಾಕಿ ಇಂಗು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡಿದರೆ ಚೆನ್ನಾಗಿರುತ್ತೆ. ನೀವು ಬೆಳ್ಳುಳ್ಳಿ ಬೇಕಾದರೆ ಹಾಕಿದರೆ ಇದಕ್ಕೆ ಭಾಳ ಚೆನ್ನಾಗಿರುತ್ತೆ ಟೇಸ್ಟು. ತಿನ್ನೋರು ಧಾರಾಳಕ್ಕೆ ಹಾಕ್ಕೊಳ್ಬೋದು ಇದನ್ನು. ನೋಡಿ, ಇಂಗು ಜಾಸ್ತಿ ಹಾಕಿದ್ದೀನಿ. ಇವಾಗ ಇದಿತ್ತಲ್ವ, ಇದನ್ನು ಮಾಡಿಟ್ಕೊಂಡಿದ್ನಲ್ಲ, ರೆಡಿ ಮಾಡಿಟ್ಕೊಂಡಿದ್ನಲ್ಲ, ಇದನ್ನು ಇದಕ್ಕೆ ಹಾಕ್ಬಿಡಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಜಾರ್ಗೆ ಹಾಕಿಟ್ಕೊಂಡ್ರೆ ನೀವು ಈ ಕೊತ್ತಂಬರಿ ಸೊಪ್ಪಿನ ತೊಕ್ಕು ಯಾವಾಗ ಬೇಕೋ ಆವಾಗ ನೀವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ. ಹುಳಿ ಹಾಕಿದ್ದೀವಿ, ಉಪ್ಪು ಖಾರ ಎಲ್ಲ ಸೇರಿಕೊಂಡಿದೆ ಅಲ್ವಾ. ಮತ್ತು ಕೊತ್ತಂಬರಿ ಸೊಪ್ಪು ಬಿಟ್ಟು ಬೇರೆ ಏನೂ ಹಾಕಿಲ್ಲ ಇದಕ್ಕೆ. ಅದರಿಂದ ಇದು ಕೊತ್ತಂಬರಿ ಸೊಪ್ಪಿನ ಘಮ ಘಮ ಅಂತ ತುಂಬ ಚೆನ್ನಾಗಿರುತ್ತೆ. ನೋಡಿ ನೋಡಿ, ಇವಾಗ ರೆಡಿ ಆಯಿತು ಕೊತ್ತಂಬರಿ ಸೊಪ್ಪಿನ ತೊಕ್ಕು. ನಿಮಗೆ ಕಲರ್ ನೋಡಿದ್ರೇ ಗೊತ್ತಾಗ್ತಾ ಇದೆ ಇದು ಕಲರ್ ಎಷ್ಟು ಗ್ರೀನಿಶ್ ಆಗಿ ಚೆನ್ನಾಗಿದೆ ಅಂತ ಹೇಳೋದು. ಅದಕ್ಕೆ ನೀವು ರೆಡಿ ಮಾಡಿಟ್ಕೊಂಡ್ರೆ ಫ್ರೀ ಟೈಮ್ನಲ್ಲಿ ಇದನ್ನು ಯಾವುದಕ್ಕೆ ಬೇಕಾದರೂ, ನಾನು ಮೊದಲೇ ಹೇಳಿದ್ದೀನಿ, ರೊಟ್ಟಿ, ಚಪಾತಿ, ಏನಕ್ಕೆ ಬೇಕಾದ್ರೂ ಈಗ ಡಬ್ಬಿಗೆ ಹಾಕ್ಕೊಂಡು ಹೋಗ್ಬೋದು. ರೈಸ್ಗೆ ಸ್ವಲ್ಪ ಬಿಸಿ ಬಿಸಿ ರೈಸ್ ಮಾಡಿದಾಗ ಇದನ್ನು ಕಲಸಿದ್ರೆ ತುಂಬಾ ಟೇಸ್ಟ್ ಇರುತ್ತೆ ಇದು. ನೋಡಿದ್ರಾ, ಕೊತ್ತಂಬರಿ ಸೊಪ್ಪಿನ ತೊಕ್ಕು ರೆಡಿ ಮಾಡಿ ಒಂದು ಜಾರಿಗೆ ಹಾಕಿ ಇಟ್ಕೊಂಡ್ರೆ ನೀವು ಎಷ್ಟು ಉಪಯೋಗ ಆಗುತ್ತೆ ಅನ್ನೋದು. ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಧನ್ಯವಾದಗಳು.